ಅಪ್ಪಗ ಏನ್ ಮಾಡ್ಬೇಡ ಬಿಡ್ರಿ. ಬಿಡ್ರಿ ಮಾಲಕರ, ಬಿಡ್ರಿ.
ಏನೋ ಇವ್ರ ದಂಧಿ ಯಾರ್ ಮಾಡ್ಬೇಕು ಮತ್ತ?
ಬಿಡ್ರಿ.
ಇವ್ರ ನೋಡ್.
ನಾ ಏನ್ ಎಣ್ಣೆ ಹೊಡೆದು ಹೊಡೆದು ಅತಿ ಬ್ಯಾಸರ ಆಯ್ತಪ್ಪ. ಅವ್ನವ್ನ ಸುಮ್ಮ ಎಲ್ಲ ನಾವು ಸುಮ್ಮನೆ ಇವ್ರ ಬಲ್ಲಿದೆಲ್ಲ ರೊಕ್ಕ ಇಸ್ಕೊಂಡಂಗಾಯ್ತು ಎಲ್ಲ. ಇವು ಮೊದಲೇ ಮುಟ್ಟಲ್ಲ ಬಿಡಲ್ಲ. ಅದು ನೋಡಿದು ಇಂಥ ಕೆಸರಾಗ ಏನು ಎಣ್ಣೆ ಹೊಡಿತಪ್ಪ ಇಲ್ಲಿ ನೋಡಿ, ಪೂರಾ ಚವಾಳಿ ಹೆಂಗ್ ಹೊಡ್ಯೋದು. ನಾವು ಕೊಟ್ಟ ಸಾಲ ಹೋದರ್ಸ್ ಕೊಟ್ರಂದ್ರ ಹಿನ ಬಿ ಒಟ್ಟ ಮುಟ್ಟಲ್ದಿದು. ಏನು ಎಂದ ಮುಟ್ತದೆ ಯಾರಿಗೂನಪ್ಪ ತಿಳಿಯಲೇ ನಮಗೆಲ್ಲ. ಲೆಕ್ಕ ಬಿ ಹೇಳೋದಿಲ್ಲ, ಈ ಕಡೆ ದುಡ್ಸ್ಕೊಳ್ಳೋದು ಬಿಡೋದಿಲ್ಲ. ಸುಮ್ಮ ಉಣ ದುಡ್ಲಿಕ್ ಬಾ ಏನ ಏನ್ ದುಡಿಯೋದವ್ ನಾವ್ನ ಒಂದೇ ಮನುಷ್ಯ. ಬಾಪ ಎತ್ತಾಗತ್ತಿ ಬಾರಿ, ಸುಮ್ ತೊಗೊಂಬನ್ನಿ ನೀರ. ಸುಮ್ಮ ಅವನವನ ಇದೇ ಆಯ್ತಲ್ಲ ಬರೀ ಹಣ. ತೊಗೊಂಬ ನೀರ, ಎಣ್ಣೆ ಹೊಡಿತೀನ. ಇದು ನೋಡಿದ್ ಏನು ಪೂರಾ ಅಟ್ಟು ಎಲ್ಲ ಚವಾಳಿ, ಹ್ಯಾಂಗ್ ಹೊಡ್ಯೋದು ಎಣ್ಣಿಪ. ಸುಮ್ಮ ಅವ್ರಿದ್ರ ಒಣ ಹೇಳಿ ಮನ್ಯಾಗ ಕುಂದಿರ್ತಾರ. ದೇಣೆ ಮಾಡಾಳಿಗಿ ಚಲೋ ಅನಸ್ತು. ಒಂದ್ ವರ್ಷ ದುಡ್ಸ್ಕೋತ ಅಂತ ಹೇಳಿ ಮನಾರ್ 7-8 ವರ್ಷ ಆಯ್ತು, ಹಿನ ಬಿ ಒಟ್ಟ ಇದು ಮುಟ್ಟಲ್ದು. ಏನ್ ಮಾಡೋದಪ್ಪ ಇವನವನ. ಎಲ್ಲ ನೋಡಿ ಎಂತ ಚವಾಳಿಗೆ ಏನ್ ಹೊಡ್ಯೋದು ಎಣ್ಣೆ. ಏನ್ ಮಾಡೋದಪ್ಪ, ಬಂದು ಮಾಡ್ಬೇಕಲ್ಲ ಈಗ. ಯಾರಿಗ್ ಹೇಳಕ್ ಬರ್ತದ? ಯಾರಿಗ್ ಹೇಳಿ ಬಿ ಏನ್ ಫಾಯ್ದೆ ಇಲ್ಲ, ಏನಿಲ್ಲ. ಸುಮ್ ಹೊಡ್ಯಮೆ ನಾವು ಆದಾಟ ಎಣ್ಣಿ. ಏನ್ ಮಾಡ್ತೀವಿ ನಾವ್ನ.
ಏನಿಲ್ಲ ಇಟ್ಟರದಾಗ ಐತಿ. ಮುಗ್ಸಂಗ್ ಕಾಣ್ಸಲ್ಲ ಈ ವರ್ಷ.
ಏ ಇಲ್ರಿ, ನಮಸ್ಕಾರ ಮಾಲಕರು. ಇಲ್ರಿ, ಏನು ಇದು ಮಾಡಲ್ರಿ, ಹೊಡಿತೀನ್ರಿ. ಅದೆಲ್ಲ ಸುಮ್ ನೋಡ್ರಿ, ಇದು ಏನ್ ಇಂಥರ್ದಾಗೆಲ್ಲ ತಂದ್ ಹಚ್ತೀರಿ ನಮ್ಗೆಲ್ಲ ಕೆಸರಾಗಿಲಿ ಚವಾಳ್ಯಾಗ.
ಮಾಡ್ಬೇಕಾಗ್ತದ ರೊಕ್ಕ ತೊಗೊಳಕ್ ಹ್ಯಾಂಗ್ ಬರ್ತಿ ರೊಕ್ಕ ತೊಗೊಳಕ್ ಮನಿ ಮುಂದ ಒಟ್ಟ ಹೋಗ್ತಿಲ್ಲಲ್ಲ, ಅದಕ್ಕೆ ಹಿಂಗೆ ಮಾಡ್ಬೇಕಪ್ಪ.
ಏನು ಏನ್ ಮಾಡ್ತೀರಿ ಇವೆಲ್ಲ? ನಾವು ಸುಮ್ಮ ಎಲ್ಲ ದಾರು ಕುಡಿಯೋದು ಚಟ ಸಲ್ಯಾಕಾಗಿ ಎಲ್ಲ ತಗೊಂಡಪ್ಲೆ ಐತ್ರಿ ಇವು.
ಹಾ, ಮಾಡಿದಿಲ್ಲ ಅದ್ರ ಸಲುವಾಗಿ ಅನ್ಭವಿಸ್ಬೇಕು. ನಾ ಇಲ್ಲಿ ಹೋಗ್ ಬರ್ತಾ ಹೋಗ್ ಬರದ ಅದಕ್ಕೆ ಪೂರಾ ಮುಗಿಸು. ನೀ ಎಂಟೆಂಟ್ ದಿನ ಇದ್ರಾಗೆ ಮಾಡ್ತಾ ಅಂದ್ರ ಅವೆಲ್ಲ ನಡಲ್ಲ.
ಆಯ್ತಾಯ್ತ್ರಿ. ಹಾ, ಏ ಇಲ್ಲ ಇಲ್ರಿ ಮಾಲಕರು.
ನಾಳೆ ಪಗಾರ ಎಲ್ಲ ಮತ್ತೆ ಕಟ್ ಮಾಡ್ಕೋತಾರ ನೋಡು ಮತ್ತ.
ಏ ಇಲ್ಲ ಇಲ್ರಿ, ಆಯ್ತು, ಏನ್ ಇದು ಮಾಡ್ಬೇಡ್ರಿ. ಹಾ ಹಾ, ನೀವು ಹೋಗ್ಬರ್ರಿ, ನೀವು ಹೋಗ್ಬರ್ರಿ, ಎಲ್ಲ ಹೊಡಿತ ಹೋಗ್ಬರ್ರಿ. ನಾ ಅವನ ಹೋದ್ ಮಾಲಕೊಬ್ಬ ಈಗ ಸುಮ್ಮನೆ ಅವ್ನು ನಮಗೆಲ್ಲ ದಾರು ಕುಡಿಯೋದೊಂದು ಆಯ್ತು ಈಗ ಚಟ. ಅವ್ನು ದಂದಿ ನಿಂತಿರ್ ನಿಂದಿರ್ಲಿ, ಮೇನ್ ನಮಗ ಅದು ದಾರು ಬೇಕೀಗ. ಹೋಗಿರೈತಿ ಮಾಲಕ್ ಏನ್ ಬರಂಗ್ ಕಾಣಿಸಲ್ಲ ಈಗ. ಏನ್ ನಾಳೆಗೆ ಬರ್ತಾರ ಅವ್ರೀಗ ನೋಡ. ಹೋಗಕ್ಕೆ ಕುಡ್ಲಿಕ್ ಹೋದ್ರ ಐತಿ ಈಗ. ಅವ್ನ್ ದಂಧಿ ನಿಂತಿರ್ ನಿಂದಿರ್ಲಿ, ಮೊದಲ್ ನಮಗ ಬೇಕು ಈಗ. ಬಟ್ ನಮಗ ಅದ್ ಇರ್ಲಾರ್ದೆ ನಿದ್ದೆ ಹತ್ತಲ್ಲ. ಈಗ ಏನ್ ಮಾಡೋದೀಗ? ಸುಮ್ಮ ನೋಡ ಹೋಗ್ಬೇಕಾಗ್ತೇನ ದಾರು ಕುಡ್ಲಿಕ್ಕೆ. ಅವನ ನಡಿಯಪ್ಪ, ಇಟ್ಟೆಲ್ಲ ಬೇಕು ನೋಡ್ ನಮ್ಗ ಸಜ್ಜ ಅಂದ್ರೆ ತಲೆ ಓಡುತ್ತೆ ನಮಗೆಲ್ಲ, ಅಂದ್ರೆ ತಲೆನೇ ಓಡಲ್ಲ. ನಡಿ, ಅವ್ನು ಮೊದಲಿಗೆ ಮಲ್ಕಿತ್ತ ಪೈಲ್ ಇದೆ ದಾರುನ ಹಾಕ್ಬೇಕಾಗ್ತೇನ. ಏನ್ ಖಣಿ ಅದು ನೋಡು. ಹ್ಮ್ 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 ಅವನ ಕುಡಿಯಾಳಿಗೆ ಎದುರು ಕುಡಿ ಬರೋಣ ಅನ್ಸ್ತದ. ಇವೆಲ್ಲ ಚಟ ಕೇಳಲ್ಲ ನಮಗ, ಏನಿಲ್ಲ. ಇರ್ಲಿ, ಇದಿಟ್ಟು ಮತ್ ನಾಳೆಗೆ ಆತದ, ಇರ್ಲಿ. ಇಡೀ ಒಂದ್ ಮಾಲ್ ಹಾಕೊಳಮೇನ. ಹ್ಮ್ ಹ್ಮ್ ನಡಿ ಇಲ್ಲಿ ಅಡ್ರೆ ಆಗ್ಬೇಕಾಗ್ತದ. ಅದೊಂದು ಉಳಿತದ. ಅದೊಂದು ಕೆಲಸ ಅಂತದಟ್ಟು ಮಾಡಿ ಮುಗಿಸ್ತೀವಿ. ಮಾಲಕ್ ಬರತಕ ಅವನು.
ಯಪ್ಪ ಯಪ್ಪ, ಯಾಕೆ ಮಾಡ್ಕೊಂಡ್ರಿ?
ಏನ್ರಿ? ಏ ಏ, ಯಾಕೋ?
ಯಪ್ಪ,
ಹಾ.
ಯಪ್ಪ, ಸಾಲಿ ಫೀಸ್ ಬೇಡ್ರ, ಪರೀಕ್ಷೆ ಬಂದ, ಇನ್ನ 50 ರೂಪಾಯಿ ಕೊಡುದ.
ನನಗೆ ರೊಕ್ಕ ಇಲ್ಲ, ಎಲ್ಲಿಗೋ ನಿನಗ ಕೊಟ್ಟೆ ಇಲ್ಲ. ಮುಂಜಾನೆ 50 ರೂಪಾಯಿ ಎಲ್ಲೇ ಬಾವು?
ಇಲ್ಲ.
ಏ ನೋಡಿ, ಎಟ್ಟವೆ ಕಡೆ. ಹಾ, ನನಗೆ ರೊಕ್ಕ ಇದ್ದಿಲ್ಲ, ಇಲ್ಲಿ ಹೋಗಿ ನನಗೆ.
ಯಪ್ಪ, ಕುಡು ನಂಗ ಸಾಕ.
ಏ ಹೋಗಡಿ.
ಫೀಸ್ ಬೇಡ, ಕುಡು.
ಏ ಏ ಏ ಕೊಡಲ್ಲ, ಹೋಗಡಿ. ಏ.
ಯಪ್ಪ, ಹೇಳ ಹೇಳ, ಮಾಲಕರು ಬಂದ್ರ ಅಂದ್ರ ಬೈತಾರ ನೋಡು. ಮಂದಿ ಹೊಲಕ್ ದಂದಿಗ್ ಬಂದ್ಕೆ ಇಲ್ಲಿ ಹಿಂಗ ದಾರು ಕುಡುದು ಮನ್ಕೋತಿ.
ಇಲ್ಲ.
ಹೇಳ ಹೇಳು.
ಹೋಯ್ತಾನ ಮಾಲಕನ್ ಸೊಕ್ಕ ಏನು? ಹಾ,
ಮತ್ತ ದಂದಿಗ್ ಬಂದ್ಕೆ ನೀ ಹಿಂಗ್ ಕುಡ್ಕೋತಿ ಮನ್ಕೊಳನ, ಬಯಲಾರ್ದನ್ ಬಿಡ್ತಾರ ನಿನಗ.
ನಮ್ಮ ಚಟನೆ ಇಂತವ.
ಚಟರ್ನ ಹಂಗಪ್ಪ, ಮತ್ತ ಮಾಲಕರು ಬಂದ್ ಬೈತಾರ ನೋಡ್, ಹೋಗಿ ಈಗ ದಂದಿಗೆ.
ಏ ಹೋದಿನ ಹೋಗ, ಶಾಲಿಗೆ ಹೋಗ್ನಿ, ಹೋಗಿ ಇಲ್ಲಿ ಮೇಲೆ ಈಗ ನಡಿ.
ಹೋತಾ.
ಹೋಗಿ ಹೇಳ ಪಟ್ನೆ.
ನೀವ್ ಇಲ್ಲಿದ್ರಿ, ಎಲ್ಲಾರು ದಂಧೆ ಹೋಗ್ಯಾರ ಅಂದ್ರ ಇಲ್ಲಿ ಹಿಂಗ್ ಮನ್ಕೊಂಡ್ರಿ ಅಪ್ಪ.
ಏಯ್ ಯಾವ
ಹೇಳು ಇಲ್ಲ, ಮಾಲಕರು ಬಂದ್ರ ಅಂದ್ರ ಬೈತಾರ ಹೇಳು.
ನಂದಿಗೆ ಹೋಗ್ಯದ ರೂಮ್ ಬಂದ್ರು. ಏಯ್.
ಮಾಲಕರು ಬಂದ್ರ ಅಂದ್ರ ಬೈತಾರ ಮತ್ತ. ಮಾಲಕರ ನೋಡಿದ್ರ ಹೆಂಗ? ಅವ್ರ ನೋಡಿದ್ರ ಅಂದ್ರ ಬೈಯಲ್ಲ ನಮ್ಮ ಮಾತ.
ಏನ್ ಮಾಡಿದ್ ನಮ್ಮ ಎಲ್ಲವೂ ರಾಟಿನಿ ಅಂತವ.
ನೀ ಹಿಂಗ್ ಮಾಡಿದ್ರ ಹೆಂಗ ಅಪ್ಪ? ಮಾಲಕರು ನೋಡಿದ್ರ ಅಂದ್ರ ಬೈತಾರ.
ಏ ನಮ್ಮ ಮಾಲಕರ ಮುಂದೆ ಹಂಗ ಕುಂದ್ರಲ್ಲಪ್ಪ ನಾ. ಅವ್ರು ಇದ್ದಿಲ್ಲ ಅಂದ್ರೆ ನಾ ಕುಂದ್ರ, ಹೋಗ್ಯಾರ ಅವ್ರ ಮನಿಗ, ನಾ ಇಲ್ಲಿ ಮಕ್ಕೊಂತೀವಿ ನೋಡು.
ಬರ್ತಾರ ಅವ್ರು, ಬರೋ ಟೈಮ್ ಆಗ್ಯದ. ನೀ ಹಿಂಗೆ ಮಾಡಿದ್ರ ಹೆಂಗ? ಯಪ್ಪ ಯಪ್ಪ, ಕಲ್ ಯಾರೋ ಅವ್ರ ಹಂಗ್ಯಾರ ನೋಡೋ ಯಾರ.
ಯಪ್ಪ, ಅವ್ರ ಯಾರು ಬಂದ್ರ ಅಂದ್ರ ಬೈಕೋತ್ ಕುಂದಿರ್ತಾರ ಹೇಳು.
ಎಲ್ಲಿ ಬಂದ್ರು? ಮಾಲಕರು ಬಂದ್ರು.
ಏ, ಏನ್ ನಡ್ತೀರಿ ನೀವು? ನೀವು ದಂಧೆ ಹೇಳಿದೇನು, ನೀವು ಮಾಡಕತ್ತೀರೇನು? ಬರೋದಾಗದಕ್ಕೆ ಮುಗಿಸಿಡು ಅಂತ ಹೇಳ್ದ, ನೀ ಇದ್ರ ಬಂದ್ ದಾರು ಕುಡಿದ್ ಮಕ್ಕೊಂದಿಲ್ಲಿ.
ಏನಿಲ್ರಿ ಮಾಲಕರು, ಏನ್ ಮಾಡಿಲ್ರಿ ನಾ.
ನಿಮಗ್ ರೊಕ್ಕ ಕೊಡೋದೇ ನಮ್ದೇ ತಪ್ಪದ. ನಿಮಗ್ ರೊಕ್ಕನೇ ಕೊಡ್ಲಿಕ್ ಹೋಗ್ಬಾರ್ದು. ನಿಮ್ಗೆ ಅಡ್ವಾನ್ಸ್ ರೊಕ್ಕ ತಗೋತೀವಿ ತಗೊಳ್ಳಿಗೆ. ಈಗಿದ್ರೆ ಹಿಂಗ್ ಬದುಕಿ ನಾಟಕ ಮಾಡೋದು. ನಿಮಗ್ ರೊಕ್ಕನೇ ಕೊಡ್ಲಿಕ್ ಹೋಗ್ಬಾರ್ದು.
ಏ ಪಾರನವ್ರಿ, ಇಲ್ಲ ಇಲ್ಲ, ಪಾರನ್ ಸಾಲಿಗವ್ರಿ, ಪಾರನ್ ಸಾಲಿಗೆ ಇದ್ರಿ ಮಾಲಕರು ಅವು.
ಏನಿಲ್ಲ, ದಂಧೆ ಮಾಡ್ಬೇಕು, ಅದೆಲ್ಲ ಬಿಟ್ಟಿಗೆ ಇದ್ರ ಏನಿಲ್ಲ, ಪಾರ ಸಾಲಿಲ್ಲ, ಏನಿಲ್ಲ. ನಿಮಗ್ ಅಡ್ವಾನ್ಸ್ ಕೊಡೋದೇ ತಪ್ಪದ ನಮಗ. ಏನಿಲ್ಲ, ಮಕ್ಕೊಂದಿನಿ ಯಾಕ ಕುಡ್ದು ಮಕ್ಕೊಂದಿ, ಮತ್ತೊಬ್ರಿಗೆ ಹಾಳಾಗಿ ನೋಡಿ ಹ್ಯಾಂಗ ಮಕ್ಕೊಂದನ.
ಎಲ್ರಿ ಮಾಲಕರು?
ಇಂಥವ್ರು ಅಡ್ವಾನ್ಸ್ ರೊಕ್ಕ ತೊಗೊಳೋದು, ಮತ್ತ ಒಳಗ್ ನೋಡಿದ್ರೆ ರೊಕ್ಕ ಹಿಂಗ್ ದಾರು ಕುಡ್ದಕ್ಕೆ ಇದು ಮಾಡೋದು. ಇಂಥವ್ರಿಗೆ ದಂಧಿನೇ ಹಿಂಗ ಹಚ್ಚಕ್ಕೆ ಹೋಗ್ಬಾರ್ದು.
ಓ ಮಾಲಕರ, ಮಾಲಕರ, ಬಿಡ್ರಿ ಬಿಡ್ರಿ.
ಓ ಮಾಲಕರು, ಬಿಡ್ರಿ ಬಿಡ್ರಿ ಬಿಡ್ರಿ, ನಮ್ಮ ಅಪ್ಪಗ ಏನ್ ಮಾಡ್ಬೇಡ ಬಿಡ್ರಿ.
ಬಿಡ್ರಿ ಮಾಲಕರ, ಬಿಡ್ರಿ.
ಏನೋ ಇವ್ರ ದಂಧಿ ಯಾರ್ ಮಾಡ್ಬೇಕು ಮತ್ತ?
ಬಿಡ್ರಿ.
ಇವ್ರು ನೋಡಿದ್ರ ಇದ್ರ ರೊಕ್ಕ ತೋಳವ, ದಾರು ದಾರು ಕುಡ್ದಕ್ಕೆ ಬೀಳವ. ಹ್ಯಾಂಗ ಹಿಂಗ ಆಗದ್ರ? ಇಂಥವ್ರಿಗೆ ಹ್ಯಾಂಗ ಹಚ್ತಿ ದಂಧಿ? ಇವ್ನಿಗೆ ಯಾವ್ದು ಒಕ್ಕಡ್ತೀನಿ ಸರಿನಾ ಹಿಂಗ?
ಏ ಬ್ಯಾಡ ಬಿಡ್ರಿ.
ಬಿಡ್ರಿ ಬಿಡ್ರಿ.
ಬಿಡ್ರಿ ಬಿಡ್ರಿ, ಹಿಂಗ ಇಂಥವ್ರಿಗೆ ದಂಧಿ ಹಚ್ಚೋದು
ಓ ಬಿಡ್ರಿ
ಓ
ನಮ್ದೇ ತಪ್ಪದ ಇಲ್ಲಿ.
ಬಿಡ್ರಿ ಬಿಡ್ರಿ
ಬಿಡ್ರಿ.
ಅವನ ಪಾಲ್ದ ನೀವು ಮಾಡ್ತೀರಿ ದಂಧಿ. ನಡಿ ಆ ಕಡೆಗೆ ನಡಿ.
ಬಿಡ್ರಿ ಬಿಡ್ರಿ.
ಏ ಅವನ ಕೈಲಾಗ ಹಿಡಿಲ್ತಿರ? ಹಾ, ನನ್ ಬಲ್ಲಿ ನಿಮಗ ದುಡ್ದು ಸಾಕಾಪಲೆ ತಾಕಾತದ. ನನ್ ಬಲ್ಲಿ ಬಾಳ ತಾಕಾತದ, ಏನ್ ಕುದಿ ಮಾಡ್ಬೇಡ್ರಿ. ಏ ಅವಂದೇ ಕಾಲ್ ಬೀಳದ್ರ, ಅವ ಗೌಡ ಇದ್ದೀರ, ಅವ್ರ ಮನೆಗೆ ಇದ್ದೀರ ಐತ್ ನಂಗೇನೋ. ಹಾ.
ನೋಡಿದ್ರ ನಮ್ಮ ಮನಿಗೆ ದಂಧಿ ರೊಕ್ಕ ಕೊಟ್ಟಿದ, ಅವೆಲ್ಲ ರೊಕ್ಕ ತಂದು ತಂದಕ್ಕೆ ದಾರು ಕುಡ್ದಕ್ಕೆ ಇಲ್ಲಿ ನನಗೆ ಗೌಡಿದ ಹಂಗಿತ್ತು. ಬಾ, ದಂಧಿ ಮಾಡಿ ಹೇಳ.
ಓ ಬಿಡ್ರಿ ಬಿಡ್ರಿ ಮಾಲಕರ, ಬಿಡ್ರಿ ಬಿಡ್ರಿ, ನಾವ್ ಯಾರ ಮಾಡ್ತೇವ್ ಬಿಡ್ರಿ ದಂಧೆ.
ಹಂಗಿತ್ತು ದಂಧಿ ಮಾಡಿ ಹೇಳ. ನಿಂದ್ರಕ್ ಬರ್ಲಾಗದ ದಿಮಾಕಿನ ಮಾತುಗಳು ನೋಡಿ ಹಂಗ ಕಲ್ತಾನ.
ಹ್ಮ್.
ಯಾರ್ ಮಾಡ್ತೀರಿ ದಂಧಿ? ನೀವು ಮಾಡ್ತೀರಿ?
ನಾವ್ ಯಾರ ಮಾಡ್ತೇವ್ರಿ.
ಹಾ, ಬರ್ರಿ, ಹಂಗಿತ್ತು ನೀವು ಮಾಡಾಕತ್ತ ಬರ್ರಿ. ನಿಮ್ಗೆ ಯಾಕಂದ್ರೆ ನಿಮ್ ಬಲ್ಲಿ ಬಾಳ ದಿಮಾಕ್ ಇದ್ದಂಗ ಕಾಣಿಸ್ತದ. ಏ ಯಾ, ನಿಮ್ಮ ಅಪ್ಪ ಹ್ಯಾಂಗ ಮಕ್ಕೊಂದ್ರ ಅವ್ನ ಪಾಲ್ ನೀವ್ ದಂಧೆ ಮಾಡು. ಇಲ್ಲ ನಾನು ಸುಮ್ಮ ಇದು ಮಾಡ್ಕೆ ಹೋಗ್ಬೇಕಲ್ಲತ್ರಿ. ಹಾಕೋ ಇದು. ನಿಮ್ಗೆ ಹಿಂಗೆ ಬಿಟ್ರೆ ಆಗಲ್ಲ ಇದು. ನೀವೆಲ್ಲ ನಮ್ಮ ಎಲ್ಲ ರೊಕ್ಕ ತಗೊಂತಂದ್ ನೀವೆಲ್ಲ ಅಳಗಲ್ ಮಾಡಿರ್ತೀರಿ ನೀವು. ಅವ ನಿಮ್ಮ ಅಪ್ಪ ದಾರು ಕುಡಿಯವ, ನೀವು ಅದ್ರ ತಿರ್ಗಾಡೋರು. ಹಿಂಗಂದ್ರೆ ಹ್ಯಾಂಗ? ಬಾ ಅಲ್ಲಿ, ಹ್ಞೂ ಮಾಡು, ದಂಧೆ ಮಾಡು ಅಲ್ಲಿ ಹೋಗಿ.
ನಮ್ಮ ಅಪ್ಪ ಕುಡಿಬೇಡ ಕುಡಿಬೇಡ ಅಂದ್ರ ಬಿ ಕುಡಿತಾರ. ಈಗ ನಮ್ಮ ಹೊಡ್ಲಿಕತ್ತಾರ ನಮ್ಮ ಮಾಲಕರು. ಏನ್ ಮಾಡೋದಪ್ಪ ಈಗ? ಅದಕ್ಕೇನೆ ನಮ್ಮ ಅಪ್ಪಗ್ ಹೇಳ್ತೀನಿ ನಾ ಕುಡಿಬೇಡ ಅಂದೆ.
ನಾನು ಇಲ್ಲೇ ಯಾಕೆ ಮುಕ್ಕೊಂದಿನ? ದಂಡಿಗೆ ಬಂದಿ ದಾರು ಕುಡಿದು ಇಲ್ಲೇ ಮುಕ್ಕೊಂದಿಲ್ಲ ತನ. ಹೆಂಗ್ ಮಾಡೋದು ಈಗ? ಒಂದ್ ದಾರು ಕುಡಿಯೋದಕ್ಕೆ ಕಮ್ಮಿ ಮಾಡ್ಬೇಕಾತೇನ ನೋಡಿದ ಅಂಗಿ ಗುಂಡಿ ನೋಡಿ ಆ ಕಡೆಗೆ. ದಾರು ಕುಡಿಯೋದಕ್ಕೆ ಕಮ್ಮಿ ಮಾಡ್ಬೇಕಾತ ಈಗ ನಾ.
ಯಪ್ಪ ಯಪ್ಪ, ಅಲ್ಲಿ ಅಣ್ಣ ಬಿದ್ದಾನ, ಏನಾಗ್ಯದ? ಬಾ ಬಾ ಬಾ.
ಎಲ್ಲೋ?
ಅಲ್ಲಿ ಅಣ್ಣ, ಬಾ ಬಾ.
ಏ ತಮ್ಮ, ಹೇಳು ಹೇಳು, ಏನಾಯ್ತು ಹೇಳು. ನಾ ಕುಡಿದು ಬಿದ್ದ ಸಲಕ್ಕೆ ಆಯ್ತು ನೋಡಪ್ಪ. ಹೇಳೀಗ ಆಯ್ತಪ್ಪ, ಈಗ ಇದೇನ್ ಮುಂದೆ ಇಂಥ ಏನ್ ಇದು ಮಾಡಲ್ಲ ತಮ್ಮ, ಹೇಳು ಏನಾಯ್ತು? ಹಾ ಯಪ್ಪ, ಏನ್ ಮುಂದೆ ಏನ್ ಇಂಥವ್ ಏನ್ ಮಾಡಲ್ಲ ಬಿಡಲ್ಲ ಈಗ ನಾ. ಆಯ್ತು, ನಿಮ್ ಸಲಿಂದ ನಾ ಎಲ್ಲ ಇಟ್ಟು ದಂಧೆ ಮಾಡ್ತೀನಿ ಅಂದ್ರೆ ಈಗೆಲ್ಲ ದಾರು ಕುಡ್ದೆ ತಪ್ಪಾಯ್ತಪ್ಪ ನಂದು. ಹೇಳು ತಮ್ಮ, ಹೇಳು ಹೇಳು ಹೇಳು. ಹಿಡಿಯೋ ತಮ್ಮ, ಹಿಡಿಯೋ ತಮ್ಮ, ಕೈ ಹಿಡಿಯೋ. ನಡಿ ತಮ್ಮ, ನಡಿ ನಡಿ. ಇನ್ ಮುಂದೆ ಏನ್ ಕುಡಿಯಲ್ಲ ಬಿಡಲ್ಲ, ನಡಿ.
ಮಾಲಕ್ರ ಎಷ್ಟ್ ಬೈಲಿಕತ್ತಾರಪ್ಪ ನಿಮಗ.
ಆಯ್ತಪ್ಪ, ಏನ್ ತಪ್ಪೈತಿ ಈಗ ನನಗ, ಈಗ ಏನ್ ಇದು ಮಾಡಲ್ಲ, ನಡ್ರಿ ಇನ್ನ. ಎಲ್ಲ ತಪ್ಪೈತಪ್ಪ, ಹಂಗೇನ್ ಮಾಡಲ್ಲ ಈಗ ನಾ. ಎಲ್ಲ ಚಂದ ಇರ್ತ, ಚಂದ ದುಡಿತ ಈಗ, ಏನಿಲ್ಲ. ಬಾ ತಮ್ಮ, ಕುಂದ್ರು ಕುಂದ್ರು ಕುಂದ್ರು.
ಏ ಏನಾಯ್ತು ಏನಾಯ್ತು ಏನಾಗ್ಯದ ಏನಾಗ್ಯದ ಏನಾಗ್ಯದ?
ಏ ಏನಿಲ್ರಿ ಮಾಲಕರು.
ಅದಕ್ಕೆ ನಿನಗೆ ಹೇಳ್ತಾ ದಾರು ಕುಡಿಬೇಡು, ನೀನ್ ನೆಟ್ಟದ ಆಟ ಮಾಡ್ರಿ ಅಂದಿ. ನೀವು ಎಲ್ಲ ಬೇಕಲ್ಲಿ ಮಂದಿ ಹೊಲ್ದಾಗ ಬಂದ್ ದಾರು ಕುಡಿದ್ ಬೀಳ್ತೀರಿ, ಅದಕ್ಕೆ ತುಕ್ಕಳ ಮಾಡ್ಕೋತ ಹಿಂಗ್ ಬಿದ್ದಾನವ.
ಏ ಇಲ್ರಿ ಮಾಲಕರು, ತಪ್ಪೈತ್ರಿ ಮಾಲಕರು, ಏನು ಇದು ಮಾಡಲ್ರಿ ನಮ್ಮ.
ಮತ್ತ ಏನು ಇಲ್ಲ ಅಂತ ಹೇಳ್ತಾರ ನೋಡು, ಮಾಡ್ಯಾನ ಇವನೇ ಪೂರಾ
ಏ ಇಲ್ರಿ ಮಾಲಕರು, ಏನ್ ಕುಡಿಯಲ್ರಿ ಮಾಲಕರು, ತಪ್ಪೈತ್ರಿ.
ಕುಡ್ದು ಬಿದ್ದಾನ. ಅವನ್ ಪಾದ ಪಾರ ಮಾಡ್ಯ ದಂದಿ, ಮೊದಲೇ ಎಣ್ಣೆ ದಂದಿ ಇರ್ತದ, ಬಿದ್ದಾನವ ಚಕ್ಕರ್ ಬಂದಿ. ನೀವು ಮೊದಲ ಬುದ್ಧಿ ಕಲೀರಿ, ದಾರು ಎಲ್ಲಿ ಬೇಕಲ್ಲಿ ಕುಡ್ದಿ ಹ್ಯಾಂಗಿರ್ಬೇಕು, ಸಂಸಾರ ಇರ್ತದ.
ದವಾಖಾನೆ. ಆಯ್ತ್ರಿಪ್ಪ, ಆಯ್ತ್ರಿ, ಈಗೆಲ್ಲ ಬಿಟ್ರಿ.
ರೈತರಾಗೆಲ್ಲ ದಾರು ಕುಡ್ದ ಅದ ಮಾಡದ ಮುಂದೆ ಹ್ಯಾಂಗತ್ತಿ ನಿಮ್ಗೆಲ್ಲ.
ಏ ಈಗ ಅರೋ ಬತ್ತೀರಿ ಮಾಲಕರು, ನಮ್ಗೆ ಏನ್ ಕುಡಿಯಲ್ಲ ಏನಿಲ್ರಿ ಮಾಲಕರು ಈಗ.
ಹಂಗೆಲ್ಲ ಮಾಡ್ಬೇಡ್ರಿ. ದವಾಖಾನಿಗೆ ತೊಯ್ತವ್ರಿ ಒಯ್ರಿ ಅವನಿಗ.
ಹಾ ಆಯ್ತ್ರಿ ಮಾಲಕರು, ಆಯ್ತ್ ಆಯ್ತ್ರಿ, ಹೋಯ್ತೇವ್ರಿ.
ಸುಮ್ಮ ಎಲ್ಲಾ ಹುಚ್ಚರಂಗ್ ಮಾಡಿ ನಿಮ್ ಸಂಸಾರ ಇರ್ತಾವ ಇಂತಾವೆಲ್ಲ ಯಾಕ್ ಬೇಕು ನಿಮಗ?
ಇಲ್ಲ ಇಲ್ಲ, ಹೋಯ್ತೇವ್ ಹೋಯ್ತೇವ್ರಿ ಹೋಯ್ತೇವ್ರಿ ಹೋಯ್ತೇವ್ರಿ.
ಕೊಡ್ರಿ ಅವನಿಗೆ ಒಯ್ರಿ ಜರ ಹೇಳತ್ತಮ್ಮ ಹೇಳ.
ಹಾ ಆಯ್ತ್ ಆಯ್ತ್ರಿ, ಹೋಯ್ತೇವ್ರಿ. ಹಂಗೆಲ್ಲ ಇದು ಮಾಡ್ಬಾರ್ದು.
ನಿಮ್ಮ ಸಂಸಾರ ಇರ್ತಾವ ಎಲ್ಲ, ನೀವು ಸಂಸಾರದವ್ರ ದಾರು ಕುಡ್ಕೋತ ಕೂತೀರಿ ಹ್ಯಾಂಗ್ ನಡೀತದ?
ಏ ಇಲ್ರಿ ಮಾಲಕ್ರಿ, ಈಗ ಇಲ್ಲ ಇಲ್ರಿ, ನಂಗ ಅರೋ ಬತ್ರಿ ಈಗ ಏನ್ ಮಾಡಲ್ರಿ, ಕುಡಿಯಲ್ರಿ.
ಮತ್ತ ತಿಳ್ಕೊಬೇಕಪ್ಪ ನೀವೆಲ್ಲ, ಹುಚ್ಚರಂಗ್ ದಾರು ಕುಡ್ಕೋತ ಬೀಳೋದು ಮಾಡೋದೆಲ್ಲ ಹ್ಯಾಂಗ್ ನಡೀತದ?
ಇಲ್ಲ ಇಲ್ರಿ.
ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡೋದ್ ಉದ್ದೇಶ ಏನಪ್ಪಾ ಅಂದ್ರ, ಮಕ್ಕಳು ಮಂದಿ ಹೆಂಗ್ ಇರ್ತಾರಪ್ಪ ಅಂದ್ರ, ರೈತರು ಇರ್ತಾರ, ಬಡವ್ರು ಇರ್ತಾರ. ಅವ್ರ ಏನ್ ಮಾಡ್ತಾರ, ಅವ್ರ ಹೊಟ್ಟೆ ಪಾಡಿಗೆ ಹೋಗಿ ಮತ್ತವ್ರ ಹೊಲಕ್ಕೆ ದಂಧೆ ಹೋಗಿರ್ತಾರ. ಅಂತಲ್ಲಿ ಹೋಗಿ ಅವ್ರ ದಾರು ಚಟಕ್ ಬಲಿಯಾಗಿ ಇಂಥ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ದಂಧೆ ಹಚ್ಚಿ ಆ ಬೇರೆಯವ್ರ ಹೊಲದಾಗ ದುಡ್ಸ್ಕೊಳಂಗ್ ಮಾಡ್ತಾರ. ಇವೆಲ್ಲ ಸಣ್ಣ ಚುಕ್ಕಳಿಗೆಲ್ಲ ದಂಧೆ ಆಗಂಗಿಲ್ಲ. ಇಂಥ ಸಣ್ಣ ಸಣ್ಣ ಚುಕ್ಕಳಿಗೆ ಹೋಗಿ ದಂಧೆ ಹಚ್ತಾರ. ಇಂಥ ಸಣ್ಣ ಚುಕ್ಕಳು ಎಲ್ಲ ಸಾಲಿ ಬಿಡಿಸಿ ಅವ್ರ ಅಪ್ಪದರ ಸಲಿಂದ ಎಲ್ಲ ಇವು ಎಲ್ಲ ಮಂದಿ ಹೊಲ್ದಾಗ ದಂಧೆ ಮಾಡಿ ಇವ್ರೆಲ್ಲ ಜೀವನ ಹಾಳಾಗಿರ್ತದ. ಸಾಲಿ ಬಿ ಕಲಿಯೋದಾಗಿರಲ್ಲ, ಏನಾಗಿರಲ್ಲ. ಯಾಕಂದ್ರ ಅವ್ರು ದುಡ್ದು ಎಲ್ಲ ರೊಕ್ಕ ಇವ್ರೆಲ್ಲ ದಾರು ಕುಡ್ಲಿಕ್ಕೆ ಹಾಕನ ಮತ್ ಸುಕ್ಕಳ ಸಾಲಿಗೆ ಹೆಂಗ ಹುಡುಗರ ಸಾಲಿಗೆಲ್ಲ ಬಾಳ ಹೈರಾಣ ಬರ್ತದ. ಅದಕ್ಕ ಕೇಳ್ಕೊಳ್ಳೋದೇನಪ್ಪಾ ಅಂದ್ರ, ಯಾರು ದಾರು ಗೀರು ಯಾರು ದುಶ್ಚಟಕ್ಕೆ ಬಲಿ ಆಗ್ಬಾರ್ದು. ಚಂದ ದಂಧೆ ಮಾಡಿ ತಮ್ಮ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ರೊಕ್ಕ ಕೊಟ್ಟಿ ಎಲ್ಲರಿಗೆ ಅಕ್ಷರಸ್ಥರನ್ನಾಗಿ ಮಾಡ್ಬೇಕಂತ ಹೇಳಿ ಒಂದು ಉದ್ದೇಶ ನೀವು ಒಂದು ವಿಡಿಯೋ ಮಾಡಿದ್ರೆ ಏನಾದ್ರು ತಪ್ಪಿದ್ರೆ ಬಿ ಕ್ಷಮಿಸ್ಬೇಕು.
ಇನ್ನೂ ಒಂದು ಮಾತು ಏನಪ್ಪಾ ಅಂದ್ರ, ಈಗ ಸಣ್ಣ ಸಣ್ಣ ವಿಷಯ ಏನಾದ್ರೆ ಟೆನ್ಷನ್ ಅದು ಅಂದ್ರ ಹೋಗಿ ದಾರು ಕುಡಿಯೋದು, ಸಣ್ಣ ವಯಸ್ಸಿನಾಗ ದಾರು ಕುಡಿತಾರ. ಹಂಗೆಲ್ಲ ಮಾಡಿ ಎಲ್ಲ ಸಂಸಾರನೇ ಹಾಳಾತವ. ಅದಕ್ಕಾಗಿ ಅಂಥವೆಲ್ಲ ಮಾಡಬಾರ್ದು. ಒಂದ್ ಏನೇ ಟೆನ್ಷನ್ ಆದ್ರೆ ಅದಕ್ಕೊಂದು ದಾರುನೇ ಅದಕ್ಕೆ ಪರಿಹಾರ ಅದೇ ಅಲ್ಲ. ಅದಕ್ಕಾಗಿ ಈ ದಾರು ಕುಡಿಯೋ ಚಟ ಇಂಥವೆಲ್ಲ ಬಿಡಬೇಕು, ಎಲ್ಲರೂ ಚೆಂದಾಗಿ ಇರಬೇಕು ಅಂತ ನಾವು ಈ ವಿಡಿಯೋದಲ್ಲಿ ಕೇಳ್ತಾ, ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮೆಲ್ಲರಲ್ಲಿ ಕೇಳ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ.